ನಮಸ್ಕಾರ ಎಲ್ಲರಿಗೂ. ಕನ್ನಡದಿಂದ ಇಂಗ್ಲಿಷ್ ಕಲಿಯಿರಿ ಈ ವಿಡಿಯೋ ಸೀರೀಸ್ನ ಏಳನೆಯ ಪಾಠಕ್ಕೆ ತಮ್ಮೆಲ್ಲರಿಗೂ ಸ್ವಾಗತ. ಈ ವಿಡಿಯೋದಲ್ಲಿ ನಾವು ಎಜೆಕ್ಟಿವ್ಸ್ ಅಂದರೆ ಏನು ಅನ್ನೋದನ್ನು ಕಲಿಯೋಣ, ಸರಿನಾ? ಎಜೆಕ್ಟಿವಿಗೆ ಕನ್ನಡದಲ್ಲಿ ನಾಮ ವಿಶೇಷಣ ಅಂತ ಹೇಳ್ತೇವೆ. ನಾಮಪದಗಳ ಅಥವಾ ಸರ್ವನಾಮಗಳ ಗುಣ, ಪ್ರಮಾಣ, ಸಂಖ್ಯೆ, ಬಣ್ಣ ಇತ್ಯಾದಿಗಳನ್ನು ವಿವರಿಸುವ ಪದಗಳೇ ನಾಮವಿಶೇಷಣಗಳು. ಆಯ್ತಾ? ಈಗ ಉದಾಹರಣೆಗಳನ್ನು ಕೊಡ್ತಾ ಹೋಗ್ತೇನೆ. ಮೊದಲು ಗುಣ. ಜಾಣ ಹುಡುಗ, ಕ್ಲೆವರ್ ಬಾಯ್. ಜಾಣ ಅಂದ್ರೆ ಕ್ಲೆವರ್, ಹುಡುಗ ಅಂದ್ರೆ ಬಾಯ್. ಇಲ್ಲಿ ಬಾಯ್ ಅನ್ನುವಂಥದ್ದು ನಾಮಪದ, ಸರಿ ಅಲ್ವಾ? ಹುಡುಗ ನಾಮಪದ. ಎಂತಹ ಹುಡುಗ? ದಡ್ಡ ಹುಡುಗನ, ಜಾಣ ಹುಡುಗನ, ಎತ್ತರದ ಹುಡುಗನ, ಗಿಡ್ಡ ಹುಡುಗನ, ಒಳ್ಳೆಯ ಹುಡುಗನ, ಕೆಟ್ಟ ಹುಡುಗನ? ಎಂತಹ ಹುಡುಗ? ಜಾಣ ಹುಡುಗ. ಇಲ್ಲಿ ಈ ಹುಡುಗ ಅನ್ನುವಂತಹ ನಾಮಪದದ ಬಗ್ಗೆ ಇನ್ನಷ್ಟು ಮಾಹಿತಿಯನ್ನು ಕೊಡ್ತಾ ಇದೆ. ಯಾವುದು? ಈ ಜಾಣ ಅನ್ನುವಂತಹ ಪದ ಈ ಹುಡುಗನ ಗುಣವನ್ನು ಹೇಳ್ತಾ ಇದೆ. ಹುಡುಗನ ಗುಣವನ್ನು ಹೇಳುತ್ತಾ ಇದೆ. ಯಾವುದು? ಜಾಣ, ಕ್ಲೆವರ್. ಹಾಗಾಗಿ ಈ ಕ್ಲೆವರ್ ಅನ್ನುವಂತಹ ಪದ ಎಜೆಕ್ಟಿವ್. ಆಯ್ತಾ? ನಾಮಪದಗಳ ಗುಣಗಳನ್ನು ಹೇಳುವ ಪದಗಳು ನಾಮ ವಿಶೇಷಣಗಳು. ನಾನು ತುಂಬ ಸರಳವಾಗಿ ಏನು ಹೇಳುವುದಂದ್ರೆ, ನಾಮಪದಗಳ ಬಗ್ಗೆ ಇನ್ನಷ್ಟು ಮಾಹಿತಿ ನೀಡುವಂತಹ ಪದಗಳು ನಾಮ ವಿಶೇಷಣಗಳು ಅಂತ, ಅಂದ್ರೆ ಎಜೆಕ್ಟಿವ್ಸ್ ಅಂತ. ಆಯ್ತಾ? ನೆಕ್ಸ್ಟ್, ಹಸಿದ ನಾಯಿ ಅಂದ್ರೆ ಹಂಗ್ರಿ ಡಾಗ್. ಹಸಿದ ಅಂದ್ರೆ ಹಂಗ್ರಿ, ಡಾಗ್ ಅಂದ್ರೆ ನಾಯಿ. ಇಲ್ಲಿ ಡಾಗ್ ನಾಯಿ ನಾಮಪದ. ಎಂತಹ ನಾಯಿ?
ಬಿಳಿ ನಾಯಿಯ, ಕಪ್ಪು ನಾಯಿಯ, ಉದ್ದವಾದ ನಾಯಿಯ, ದಪ್ಪವಾದ ನಾಯಿಯ. ಹಸಿದ ನಾಯಿ, ಹಂಗ್ರಿ ಡಾಗ್. ನಾಯಿಯ ಗುಣವನ್ನು ಈ ಪದ ಹೇಳ್ತಾ ಇದೆ, ಹಂಗ್ರಿ ಅನ್ನುವಂಥದ್ದು. ಅಥವಾ ಸರಳವಾಗಿ ನಾಯಿಯ ಬಗ್ಗೆ ಇನ್ನಷ್ಟು ಮಾಹಿತಿಯನ್ನು ಕೊಡುತ್ತಾ ಇದೆ ಈ ಹಂಗ್ರಿ ಅನ್ನುವಂತಹ ಪದ. ಹಾಗಾಗಿ ಹಂಗ್ರಿ ಪದ ಅಡ್ಜೆಕ್ಟಿವ್, ನಾಯಿಯ ಗುಣವನ್ನು ಹೇಳ್ತಾ ಇದೆ, ನಾಯಿಯ ಗುಣವನ್ನು ಹೇಳುತ್ತಾ ಇದೆ. ಸೊ ಇದು ಅಡ್ಜೆಕ್ಟಿವ್. ನೆಕ್ಸ್ಟ್, ಭಾರವಾದ ಪೆಟ್ಟಿಗೆ, ಹೆವಿ ಬಾಕ್ಸ್. ಭಾರವಾದ ಅಂದರೆ ಹೆವಿ, ಪೆಟ್ಟಿಗೆ ಅಂದರೆ ಬಾಕ್ಸ್. ಬಾಕ್ಸ್ ಪೆಟ್ಟಿಗೆ ನಾಮಪದ. ಎಂತಹ ಪೆಟ್ಟಿಗೆ ಅಂತ ಈ ಪದ ಹೇಳ್ತಾ ಇದೆ, ಭಾರವಾದ ಅಂತ. ಹಾಗಾಗಿ ಹೆವಿ ಅನ್ನುವಂಥದ್ದು ಎಜೆಕ್ಟಿವ್. ಪೆಟ್ಟಿಗೆಯ ಬಗ್ಗೆ ಇನ್ನಷ್ಟು ಮಾಹಿತಿ ಕೊಡ್ತಾ ಇದೆ ಯಾವುದು? ಈ ಪದ ಭಾರವಾದ ಅಂತ. ಹಾಗಾಗಿ ಇದು ಎಜೆಕ್ಟಿವ್. ಆಯ್ತಾ? ನೆಕ್ಸ್ಟ್, ಮೂರ್ಖ ರಾಜ ಅಂದರೆ ಫೂಲಿಶ್ ಕಿಂಗ್. ಮೂರ್ಖ ಅಂದರೆ ಫೂಲಿಶ್, ರಾಜ ಅಂದರೆ ಕಿಂಗ್. ಕಿಂಗ್ ರಾಜ ನಾಮಪದ. ಎಂತಹ ರಾಜ? ರಾಜನ ಗುಣ ಏನು? ಫೂಲಿಶ್, ಮೂರ್ಖ. ರಾಜನ ಬಗ್ಗೆ ಇನ್ನಷ್ಟು ಮಾಹಿತಿ ಕೊಡ್ತಾ ಇದೆ ಈ ಪದ ಮೂರ್ಖ ಅನ್ನುವಂಥದ್ದು. ಹಾಗಾಗಿ ಈ ಫೂಲಿಶ್ ಅನ್ನುವಂಥದ್ದು ಅಡ್ಜೆಕ್ಟಿವ್. ಸರಿನಾ? ನೆಕ್ಸ್ಟ್, ಪ್ರಮಾಣ. ಸ್ವಲ್ಪ ಸಮಯ, ಲಿಟಲ್ ಟೈಮ್. ಸ್ವಲ್ಪ ಅಂದರೆ ಲಿಟಲ್, ಸಮಯ ಅಂದರೆ ಟೈಮ್. ಸಮಯ ಟೈಮ್ ನಾಮಪದ. ಇದರ ಬಗ್ಗೆ ಇನ್ನಷ್ಟು ಮಾಹಿತಿ ಕೊಡ್ತಾ ಇರುವಂತಹ ಪದ ಲಿಟಲ್, ಸ್ವಲ್ಪ. ಇದು ಎಜೆಕ್ಟಿವ್. ಸಮಯ, ಎಷ್ಟು ಸಮಯ? ಸ್ವಲ್ಪ ಸಮಯ, ಲಿಟಲ್ ಟೈಮ್. ಸಮಯದ ಪ್ರಮಾಣವನ್ನು ಹೇಳ್ತಾ ಇದೆ ಈ ಪದ, ಹಾಗಾಗಿ ಇದು ಎಜೆಕ್ಟಿವ್. ಹೆಚ್ಚು ನಂಬಿಕೆ, ಮಚ್ ಫೇತ್. ಹೆಚ್ಚು ಅಂದರೆ ಮಚ್, ನಂಬಿಕೆ ಅಂದರೆ ಫೇತ್. ಫೇತ್ ನಂಬಿಕೆ ನಾಮಪದ, ಮಚ್ ಹೆಚ್ಚು ಎಜೆಕ್ಟಿವ್.
ಅನೇಕ ಕಾರುಗಳು, ಮೆನಿ ಕಾರ್ಸ್. ಅನೇಕ ಅಂದರೆ ಮೆನಿ, ಕಾರುಗಳು ಅಂದರೆ ಕಾರ್ಸ್. ಕಾರುಗಳು ಕಾರ್ಸ್ ನಾಮಪದ, ಅನೇಕ ಮೆನಿ ಎಜೆಕ್ಟಿವ್. ಕಡಿಮೆ ವೆಚ್ಚ, ಲೆಸ್ ಕಾಸ್ಟ್. ಕಡಿಮೆ ಅಂದರೆ ಲೆಸ್, ವೆಚ್ಚ ಅಂದರೆ ಕಾಸ್ಟ್. ವೆಚ್ಚ ಕಾಸ್ಟ್ ನಾಮಪದ, ಕಡಿಮೆ ಲೆಸ್ ಎಜೆಕ್ಟಿವ್. ಆಯ್ತಾ? ನೆಕ್ಸ್ಟ್ ಸಂಖ್ಯೆ. ಏಳು ದಿನಗಳು, ಸೆವೆನ್ ಡೇಸ್. ಏಳು ಅಂದರೆ ಸೆವೆನ್, ಡೇಸ್ ಅಂದರೆ ದಿನಗಳು. ಇಲ್ಲಿ ಡೇಸ್ ದಿನಗಳು ನಾಮಪದ, ಏಳು ಸೆವೆನ್ ಎಜೆಕ್ಟಿವ್. ನಾಮಪದದ ಬಗ್ಗೆ ಇನ್ನಷ್ಟು ಮಾಹಿತಿ ಕೊಡ್ತಾ ಇದೆ. ಯಾವುದು? ಈ ಸೆವೆನ್ ಅನ್ನುವಂತಹ ಪದ. ಎಷ್ಟು ದಿನಗಳು? ಒಂದು ದಿನನ, ಹತ್ತು ದಿನಗಳ, ಎಷ್ಟು ದಿನಗಳು? ಉದ್ದವಾದ ದಿನವಾ ಅಥವಾ ಸಣ್ಣ ಅಂದರೆ ಕಿರಿದಾದ ದಿನವಾ, ಒಳ್ಳೆಯ ದಿನವಾ, ಎಂಥ ದಿನ? ಏಳು ದಿನಗಳು ಅಷ್ಟೆ. ಏಳು ಅನ್ನುವಂಥದ್ದು ದಿನಗಳ ಬಗ್ಗೆ ಇನ್ನಷ್ಟು ಮಾಹಿತಿ ಕೊಡುತ್ತಾ ಇದೆ. ಹಾಗಾಗಿ ಇದು ಎಜೆಕ್ಟಿವ್. ನೆಕ್ಸ್ಟ್, ಒಂಬತ್ತು ಮರಗಳು, ನೈನ್ ಟ್ರೀಸ್. ಒಂಬತ್ತು ಅಂದರೆ ನೈನ್, ಮರಗಳು ಅಂದರೆ ಟ್ರೀಸ್. ನೈನ್ ಅನ್ನುವಂಥದ್ದು ಎಜೆಕ್ಟಿವ್, ಟ್ರೀಸ್ ಅನ್ನುವಂಥದ್ದು ನೌನ್. ಪ್ರತಿಯೊಬ್ಬ ಬಡವರು, ಎವ್ರಿ ಪುವರ್. ಪ್ರತಿಯೊಬ್ಬ ಅಂದರೆ ಎವ್ರಿ, ಬಡವರು ಅಂದರೆ ಪುವರ್. ಎವ್ರಿ ಅನ್ನುವಂಥದ್ದು ಎಜೆಕ್ಟಿವ್, ಪುವರ್ ಅನ್ನುವಂಥದ್ದು ನಾಮಪದ, ನೌನ್. ಯಾವುದೇ ಕಥೆ, ಎನಿ ಸ್ಟೋರಿ. ಯಾವುದೇ ಅಂದರೆ ಎನಿ, ಕಥೆ ಅಂದರೆ ಸ್ಟೋರಿ. ಎನಿ ಅನ್ನುವಂಥದ್ದು ಎಜೆಕ್ಟಿವ್, ಸ್ಟೋರಿ ಅನ್ನುವಂಥದ್ದು ನೌನ್. ಆಯ್ತಾ? ನೆಕ್ಸ್ಟ್, ಬಣ್ಣ. ಕಪ್ಪು ಬೆಕ್ಕು, ಬ್ಲ್ಯಾಕ್ ಕ್ಯಾಟ್. ಕಪ್ಪು ಅಂದರೆ ಬ್ಲ್ಯಾಕ್, ಬೆಕ್ಕು ಅಂದರೆ ಕ್ಯಾಟ್. ಕ್ಯಾಟ್ ಅಂದರೆ ಬೆಕ್ಕು ನಾಮಪದ. ಎಂತಹ ಬೆಕ್ಕು? ಬಿಳಿ ಬೆಕ್ಕ, ಕಪ್ಪು ಬೆಕ್ಕ, ದಪ್ಪ ಬೆಕ್ಕ, ಎಂತಹ ಬೆಕ್ಕು? ಕಪ್ಪು ಬೆಕ್ಕು, ಬ್ಲ್ಯಾಕ್ ಕ್ಯಾಟ್. ನಾಮಪದದ ಬಗ್ಗೆ ಇನ್ನಷ್ಟು ಮಾಹಿತಿ ಕೊಡ್ತಾ ಇದೆ ಅಲ್ವಾ? ಹಾಗಾಗಿ ಇದು ಎಜೆಕ್ಟಿವ್. ನೆಕ್ಸ್ಟ್, ಬಿಳಿ ಹಾಲು, ವೈಟ್ ಮಿಲ್ಕ್. ಬಿಳಿ ಅಂದರೆ ವೈಟ್, ಹಾಲು ಅಂದರೆ ಮಿಲ್ಕ್. ಮಿಲ್ಕ್ ನಾಮಪದ, ವೈಟ್ ಎಜೆಕ್ಟಿವ್. ಹಸಿರು ಹುಲ್ಲು, ಗ್ರೀನ್ ಗ್ರಾಸ್. ಹಸಿರು ಅಂದರೆ ಗ್ರೀನ್, ಹುಲ್ಲು ಅಂದರೆ ಗ್ರಾಸ್. ಹಸಿರು ಎಜೆಕ್ಟಿವ್, ಗ್ರಾಸ್ ನೌನ್.
ಹಳದಿ ಅಂಗಿ, ಯೆಲ್ಲೋ ಶರ್ಟ್. ಯೆಲ್ಲೋ ಅಂದರೆ ಹಳದಿ, ಶರ್ಟ್ ಅಂದರೆ ಅಂಗಿ. ಯೆಲ್ಲೋ ಎಜೆಕ್ಟಿವ್, ಶರ್ಟ್ ನೌನ್. ಸರಿನಾ? ಸೊ ಹೀಗೆ ನಾವು ಅಡ್ಜೆಕ್ಟಿವ್ಸ್ ಅನ್ನು ಗುರುತಿಸಬಹುದು. ನೆಕ್ಸ್ಟ್, ಒಂದು ನಾಮಪದವನ್ನು ಒಂದೇ ಅಡ್ಜೆಕ್ಟಿವ್ ಹೇಳಬೇಕು ಅಂತ ಇಲ್ಲ. ಅಂದರೆ ಒಂದು ನಾಮಪದದ ಬಗ್ಗೆ ಒಂದೇ ಅಡ್ಜೆಕ್ಟಿವ್ ವಿವರಿಸಬೇಕಾಗಿಲ್ಲ. ಒಂದು ನಾಮಪದದ ಜೊತೆ ಎಷ್ಟು ನಾಮವಿಶೇಷಗಳನ್ನು ಬಳಸಬಹುದು. ಉದಾಹರಣೆಗೆ, ರುಚಿಕರವಾದ ದೊಡ್ಡದಾದ ದುಂಡಗಿನ ಚಪಾತಿ ಅಂದರೆ ಡೆಲಿಷಿಯಸ್ ಬಿಗ್ ರೌಂಡ್ ಚಪಾತಿ ಅಂತ. ರುಚಿಕರವಾದ ಅಂದರೆ ಡೆಲಿಷಿಯಸ್, ದೊಡ್ಡದಾದ ಅಂದರೆ ಬಿಗ್, ದುಂಡಗಿನ ಅಂದರೆ ರೌಂಡ್, ಚಪಾತಿ ಅಂದರೆ ಚಪಾತಿ. ಚಪಾತಿ ಅನ್ನುವಂಥದ್ದು ನಾಮಪದ. ಎಂತಹ ಚಪಾತಿ? ದುಂಡಗಿನ ಚಪಾತಿ, ರೌಂಡ್ ಚಪಾತಿ. ರೌಂಡ್ ದುಂಡಗಿನ ಅಡ್ಜೆಕ್ಟಿವ್. ಬರೀ ದುಂಡಗಿನ ಚಪಾತಿಯಾ? ಅಲ್ಲ, ದೊಡ್ಡದಾದ ದುಂಡಗಿನ ಚಪಾತಿ, ಬಿಗ್ ರೌಂಡ್ ಚಪಾತಿ. ಬಿಗ್ ಅನ್ನುವಂಥದ್ದು ಹಾಗಾಗಿ ಎಜೆಕ್ಟಿವ್, ದೊಡ್ಡದಾದ ಅನ್ನುವಂಥದ್ದು ಎಜೆಕ್ಟಿವ್. ಬರೀ ದೊಡ್ಡದಾದ ದುಂಡಗಿನ ಚಪಾತಿಯಾ? ಅಲ್ಲ, ರುಚಿಕರವಾದ ದೊಡ್ಡದಾದ ದುಂಡಗಿನ ಚಪಾತಿ, ಡೆಲಿಷಿಯಸ್ ಬಿಗ್ ರೌಂಡ್ ಚಪಾತಿ. ರುಚಿಕರವಾದ ಡೆಲಿಷಿಯಸ್ ಅನ್ನುವಂಥದ್ದು ಕೂಡ ಎಜೆಕ್ಟಿವ್. ಈ ಚಪಾತಿ ಹೇಗಿದೆ ಅನ್ನುವಂಥದ್ದನ್ನು ಈ ಮೂರೂ ಪದಗಳು ಹೇಳುತ್ತಾ ಇವೆ. ಹಾಗಾಗಿ ಈ ಮೂರೂ ಪದಗಳು ಎಜೆಕ್ಟಿವ್ಸ್. ಚಪಾತಿಯ ಬಗ್ಗೆ ಇನ್ನಷ್ಟು ಮಾಹಿತಿಯನ್ನು ಕೊಡುತ್ತಾ ಇವೆ. ಹಾಗಾಗಿ ಈ ಮೂರು ಎಜೆಕ್ಟಿವ್ಸ್. ಆಯ್ತಾ? ಇನ್ನೊಂದು ಉದಾಹರಣೆ, ಹೊಳೆಯುವ ಕಪ್ಪು ಹಳೆಯ ಲೇಖನಿ, ಶೈನಿ ಬ್ಲ್ಯಾಕ್ ಓಲ್ಡ್ ಪೆನ್. ಹೊಳೆಯುವ ಅಂದರೆ ಶೈನಿ, ಕಪ್ಪು ಅಂದರೆ ಬ್ಲ್ಯಾಕ್, ಹಳೆಯ ಅಂದರೆ ಓಲ್ಡ್, ಲೇಖನಿ ಅಂದರೆ ಪೆನ್. ಪೆನ್ ಲೇಖನಿ ನಾಮಪದ. ಎಂತಹ ಲೇಖನಿ? ಹಳೆಯ ಲೇಖನಿ, ಓಲ್ಡ್ ಪೆನ್. ಲೇಖನಿಯ ಬಗ್ಗೆ ಇನ್ನಷ್ಟು ಮಾಹಿತಿ ಕೊಡ್ತಾ ಇದೆ ಈ ಪದ. ಹಾಗಾಗಿ ಈ ಪದ ಎಜೆಕ್ಟಿವ್, ಹಳೆಯ, ಓಲ್ಡ್ ಎಜೆಕ್ಟಿವ್. ಬರೀ ಹಳೆಯ ಲೇಖನಿಯ ಅಲ್ಲ, ಕಪ್ಪು ಬಣ್ಣದ ಹಳೆಯ ಲೇಖನಿ, ಬ್ಲ್ಯಾಕ್ ಓಲ್ಡ್ ಪೆನ್.
ಕಪ್ಪು ಬ್ಲ್ಯಾಕ್ ಅನ್ನುವಂಥದ್ದು ಎಜೆಕ್ಟಿವ್. ಬರೀ ಕಪ್ಪು ಬಣ್ಣದ ಹಳೆಯ ಲೇಖನಿಯ ಅಲ್ಲ, ಹೊಳೆಯುವ ಕಪ್ಪು ಬಣ್ಣದ ಹಳೆಯ ಲೇಖನಿ, ಶೈನಿ ಬ್ಲ್ಯಾಕ್ ಓಲ್ಡ್ ಪೆನ್. ಹಾಗಾಗಿ ಈ ಮೂರೂ ಪದಗಳು ಎಜೆಕ್ಟಿವ್ಸ್. ಯಾಕಂದರೆ ಈ ಮೂರೂ ಪದಗಳು ಲೇಖನಿಯ ಬಗ್ಗೆ ಇನ್ನಷ್ಟು ಮಾಹಿತಿಯನ್ನು ಕೊಡುತ್ತಾ ಇವೆ. ಸರಿನಾ? ಸೊ ಒಂದು ನಾಮಪದವನ್ನು ಎಷ್ಟು ಎಜೆಕ್ಟಿವ್ಸ್ ಬೇಕಾದರೂ ವಿವರಿಸಬಹುದು. ಆಯ್ತಾ? ನೆಕ್ಸ್ಟ್, ದಪ್ಪ ಪುಸ್ತಕ ಅಂದರೆ ಥಿಕ್ ಬುಕ್. ದಪ್ಪ ಅಂದರೆ ಥಿಕ್, ಪುಸ್ತಕ ಅಂದರೆ ಬುಕ್. ದಪ್ಪ ಪುಸ್ತಕಗಳು ಅಂದರೆ ಥಿಕ್ ಬುಕ್ಸ್. ದಪ್ಪ ಅಂದರೆ ಥಿಕ್, ಪುಸ್ತಕಗಳು ಅಂದರೆ ಬುಕ್ಸ್. ನೋಡಿ, ಕನ್ನಡದಲ್ಲಿ ಹೇಗೋ ಕನ್ನಡದಲ್ಲಿ ಹೇಗೋ ಇಂಗ್ಲಿಷ್ನಲ್ಲೂ ಹಾಗೆಯೇ. ಪುಸ್ತಕ ಏಕವಚನ, ಪುಸ್ತಕಗಳು ಬಹುವಚನ. ಬುಕ್ ಏಕವಚನ, ಬುಕ್ಸ್ ಬಹುವಚನ. ಇಲ್ಲಿ ಬುಕ್ಸ್ ಆಯಿತು ಅಂತ, ಇಲ್ಲಿ ಪುಸ್ತಕಗಳು ಆಯಿತು ಅಂತ ಇಲ್ಲಿ ದಪ್ಪಗಳು ಆಗುವುದಿಲ್ಲ. ಇಲ್ಲಿ ದಪ್ಪ ಇತ್ತು ಏಕವಚನದ ಜೊತೆ, ಇಲ್ಲಿ ದಪ್ಪಗಳು ಆಗುವುದಿಲ್ಲ, ಇಲ್ಲಿಯೂ ಏಕವಚನವೇ ಇರ್ತದೆ. ಸರಿನಾ? ಇಲ್ಲಿಯೂ ತಿಕ್, ಇಲ್ಲಿಯೂ ತಿಕ್. ಆಯ್ತಾ? ಸರಿ, ಇಷ್ಟು ಅರ್ಥ ಆಗಿದೆ. ಇನ್ನು ಏನು ಹೇಳಿದೆ ನಾನು? ನಾಮಪದಗಳ ಅಥವಾ ಸರ್ವನಾಮಗಳ ಗುಣ, ಪ್ರಮಾಣ, ಸಂಖ್ಯೆ, ಬಣ್ಣ ಇತ್ಯಾದಿಗಳನ್ನು ವಿವರಿಸುವ ಪದಗಳೇ ನಾಮವಿಶೇಷಣಗಳು ಅಂತ ಅಲ್ವಾ? ನಾಮಪದಗಳ ಜೊತೆ ನೋಡಿದ್ವಿ ಇಲ್ಲಿಯ ತನಕ ಉದಾಹರಣೆಗಳನ್ನು. ಸರ್ವನಾಮಗಳ ಜೊತೆ ಈಗ ನೋಡೋಣ. ಅವನು ಎತ್ತರವಾಗಿದ್ದಾನೆ, ಇದನ್ನು ಇಂಗ್ಲಿಷ್ನಲ್ಲಿ he is tall ಅಂತ ಹೇಳ್ತೇವೆ. ಈ ವಾಕ್ಯವನ್ನು ರಚಿಸುವುದು ಹೇಗೆ ಅನ್ನೋದ್ರ ಬಗ್ಗೆ ತಲೆಬಿಸಿ ಮಾಡ್ಕೊಳ್ಬೇಡಿ, ಮುಂದೆ ಕಲಿಸುತ್ತೇನೆ. ಈಗ ಅವನು ಅಂದರೆ ಹಿ, ಇದು ಸರ್ವನಾಮ, ಪ್ರೋನೌನ್, ಇದರ ಬಗ್ಗೆ ಕಲ್ತಿದ್ದೇವೆ ಅಲ್ವಾ? ಅವನು ಅವನು ಎಂಥವನು? ಅವನು ಎತ್ತರದವನ, ಗಿಡ್ಡದವನ, ದಪ್ಪವ, ತೆಳ್ಳಗ, ಎಂಥವನು ಅವನು? ಅವನು ಎತ್ತರದವನು, ಎತ್ತರವಾಗಿ ಇದ್ದಾನೆ. ಅವನು ಹೇಗಿದ್ದಾನೆ ಅನ್ನುವಂತಹ ಮಾಹಿತಿ ಈ ಟಾಲ್ ಅನ್ನುವಂತಹ ಪದ ಕೊಡ್ತಾ ಇದೆ. ಎತ್ತರವಾಗಿ ಅಂತ. ಅವನು ಎತ್ತರವಾಗಿ ಇದ್ದಾನೆ, he is tall. ಅವನ ಬಗ್ಗೆ ಇನ್ನಷ್ಟು ಮಾಹಿತಿ ಕೊಡುತ್ತಿರುವ ಪದ ಟಾಲ್ ಅಂದರೆ ಎತ್ತರವಾಗಿ. ಹಾಗಾಗಿ ಈ ಟಾಲ್ ಅನ್ನುವಂಥದ್ದು ಎಜೆಕ್ಟಿವ್.
ಆಯ್ತಾ? ನೆಕ್ಸ್ಟ್, ಆಕೆ ರೂಪವತಿ ಅಥವಾ ಅವಳು ಸುಂದರವಾಗಿ ಇದ್ದಾಳೆ. ಇಂಗ್ಲಿಷ್ನಲ್ಲಿ she is beautiful. ಆಕೆ ಅಂದರೆ ಅವಳು, ಅಂದರೆ ಶಿ, ಇದು ಪ್ರೋನೌನ್. ಅವಳು ಹೇಗಿದ್ದಾಳೆ? ಅವಳ ಬಗ್ಗೆ ಇನ್ನಷ್ಟು ಮಾಹಿತಿ ಯಾವ ಪದ ಕೊಡುತ್ತಿದೆ? ಬ್ಯೂಟಿಫುಲ್ ಅನ್ನುವಂತಹ ಪದ. ಬ್ಯೂಟಿಫುಲ್ ಅಂದರೆ ರೂಪವತಿ, ಬ್ಯೂಟಿಫುಲ್ ಅಂದರೆ ರೂಪವತಿ. ಹಾಗಾಗಿ ಬ್ಯೂಟಿಫುಲ್ ಅನ್ನುವಂತಹ ಪದ ಎಜೆಕ್ಟಿವ್. ಯಾಕಂದ್ರೆ ಅವಳ ಬಗ್ಗೆ ಇನ್ನಷ್ಟು ಮಾಹಿತಿ ಕೊಡುತ್ತಿರುವ ಪದ ಇದು. ಸರಿನಾ? ನೆಕ್ಸ್ಟ್, ಅವನು ಎತ್ತರವಾಗಿದ್ದಾನೆ ಆದರೆ ದುರ್ಬಲವಾಗಿದ್ದಾನೆ. He is tall but weak. ಇಲ್ಲಿ ಅವನು, ಹಿ ಅನ್ನುವಂಥದ್ದು ಪ್ರೋನೌನ್. ಅವನ ಬಗ್ಗೆ ಇನ್ನಷ್ಟು ಮಾಹಿತಿ ಕೊಡುತ್ತಿರುವಂತಹ ಪದಗಳು ಎತ್ತರವಾಗಿ ಹಾಗೂ ದುರ್ಬಲವಾಗಿ ಅನ್ನುವಂಥದ್ದು. ಅವನು ಹೇಗಿದ್ದಾನೆ? ಅವನು ಎತ್ತರವಾಗಿ ಇದ್ದಾನೆ. ಅವನು ಬರೀ ಎತ್ತರವಾಗಿದ್ದಾನೆಯೇ? ಅಲ್ಲ, ಅವನು ದುರ್ಬಲವಾಗಿ ಕೂಡ ಇದ್ದಾನೆ. ಅವನು ಎತ್ತರವಾಗಿಯೂ ಇದ್ದಾನೆ, ದುರ್ಬಲವಾಗಿಯೂ ಇದ್ದಾನೆ. ಹಾಗಾಗಿ ಟಾಲ್ ಮತ್ತೆ ವೀಕ್ ಎರಡೂ ಇಲ್ಲಿ ಎಜೆಕ್ಟಿವ್ಸ್. ಟಾಲ್ ಅಂದ್ರೆ ಎತ್ತರವಾಗಿ, ವೀಕ್ ಅಂದ್ರೆ ದುರ್ಬಲವಾಗಿ. ಸರಿನಾ? ನೆಕ್ಸ್ಟ್, ಆಕೆ ರೂಪವತಿ ಹಾಗೂ ಬುದ್ಧಿವಂತೆ. She is beautiful and intelligent. ಆಕೆ ಅಂದ್ರೆ ಅವಳು, ಅಂದ್ರೆ ಶಿ, ಇದು ಪ್ರೋನೌನ್. ಆಕೆಯ ಬಗ್ಗೆ ಇನ್ನಷ್ಟು ಮಾಹಿತಿ ಕೊಡುತ್ತಿರುವಂತಹ ಪದಗಳು ರೂಪವತಿ ಹಾಗೂ ಬುದ್ಧಿವಂತೆ. ರೂಪವತಿ ಅಂದ್ರೆ ಬ್ಯೂಟಿಫುಲ್, ಬುದ್ಧಿವಂತೆ ಅಂದ್ರೆ ಇಂಟೆಲಿಜೆಂಟ್. ಆಕೆ ರೂಪವತಿ, ಆಕೆ ಬರೀ ರೂಪವತಿಯಾ? ಅಲ್ಲ, ಅವಳು ಬುದ್ಧಿವಂತೆ ಕೂಡ. ಹಾಗಾಗಿ ರೂಪವತಿ, ಬುದ್ಧಿವಂತೆ ಎರಡೂ ಕೂಡ ಎಜೆಕ್ಟಿವ್ಸ್. ಸರಿನಾ? ಸೊ ಹೀಗೆ ಎಜೆಕ್ಟಿವ್ಸ್ ನಾಮಪದಗಳ ಬಗ್ಗೆ ಹಾಗೂ ಸರ್ವನಾಮಗಳ ಬಗ್ಗೆ ಎರಡರ ಬಗ್ಗೆಯೂ ಹೆಚ್ಚು ಮಾಹಿತಿಯನ್ನು ಕೊಡುತ್ತವೆ. ಸರಿನಾ? ಸರಿ, ನಿಮಗೆ ನಾನು ಹೇಳಿದ ಅರ್ಥ ಆಗಿದೆ ಅಂತ ಅಂದುಕೊಂಡು ಈ ಒಂದು ಎಕ್ಸಸೈಸನ್ನು ಕೊಡ್ತಾ ಇದ್ದೇನೆ. ಈ ಎಲ್ಲದರಲ್ಲಿಯೂ ಎಜೆಕ್ಟಿವ್ ಯಾವುದು ಅಂತ ಗುರುತಿಸಿ ಕಮೆಂಟ್ ಮಾಡಿ. ಸರಿನಾ? ಸರಿ, ಇಲ್ಲಿಗೆ ಈ ವಿಡಿಯೋ ಮುಗಿಯಿತು. ನಾನು ನಿಮಗೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೇನೆ. ಧನ್ಯವಾದಗಳು.